ನಮಸ್ಕಾರ ಸ್ನೇಹಿತರೆ, Driven Diariesಗೆ ಸ್ವಾಗತ. ಇಂದು ನಾವು ಕೇವಲ ಎರಡು ಮೂರು ಮುರ್ರಾ ಎಮ್ಮೆಗಳಿಂದ ಹೇಗೆ ಒಳ್ಳೆಯ ಆದಾಯ ಮಾಡಬಹುದು ಅನ್ನೋ ಡೇರಿ ಫಾರ್ಮಿಂಗ್ ಬಿಸ್ನೆಸ್ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ಮುರ್ರಾ ಎಮ್ಮೆ ಪರಿಚಯ. ಸ್ನೇಹಿತರೆ, ಮುರ್ರಾ ಎಮ್ಮೆ ಅಂದ್ರೆ ಡೇರಿ ಕ್ಷೇತ್ರದ ಗೋಲ್ಡ್ ಮೈನ್ ಅಂತಾನೆ ಹೇಳಬಹುದು. ದಿನಕ್ಕೆ ಎಂಟರಿಂದ ಹನ್ನೆರಡು ಲೀಟರ್ ಹಾಲು ಕೊಡುತ್ತದೆ. ಏಳರಿಂದ ಎಂಟು ಪರ್ಸೆಂಟ್ ಫ್ಯಾಟ್. ಹಾಲಿಗೆ ಮಾರ್ಕೆಟ್ನಲ್ಲಿ ಜಾಸ್ತಿ ಬೆಲೆ. ಅದಕ್ಕೆ ಚಿಕ್ಕ ಮಟ್ಟದಲ್ಲಿ ಶುರು ಮಾಡೋರಿಗೆ ಮುರ್ರಾ ಎಮ್ಮೆ ಸೂಪರ್ ಆಯ್ಕೆ. ಶೆಡ್ ಮತ್ತು ಜಾಗ. ಎರಡು ಮೂರು ಎಮ್ಮೆಗೆ ಮುನ್ನೂರರಿಂದ ನಾನೂರು ಚದರ ಅಡಿ ಜಾಗ ಸಾಕು. ಗಾಳಿ ಬೆಳಕು ಚೆನ್ನಾಗಿರಬೇಕು. ಸ್ವಚ್ಛತೆ ತುಂಬಾ ಮುಖ್ಯ. ಆಹಾರ ವ್ಯವಸ್ಥೆ. ಒಂದು ಎಮ್ಮೆಗೆ ದಿನಕ್ಕೆ ಹಸಿರು ಮೇವು ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ, ಒಣಮೇವು ಐದರಿಂದ ಆರು ಕೆಜಿ, ಫೀಡ್ ನಾಲ್ಕರಿಂದ ಐದು ಕೆಜಿ, ಖನಿಜ ಮಿಶ್ರಣ ಮತ್ತು ಉಪ್ಪು. ತಿಂಗಳಿಗೆ ಒಂದು ಎಮ್ಮೆಗೆ ಸುಮಾರು ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ ನೋಡಿ. ಹೂಡಿಕೆ ಮತ್ತು ಲಾಭ ವಿಷಯಕ್ಕೆ ಬಂದ್ರೆ, ಆರಂಭಿಕ ಹೂಡಿಕೆ ಎರಡು ಮೂರು ಮುರ್ರಾ ಎಮ್ಮೆ ಎರಡರಿಂದ ಮೂರು ಲಕ್ಷ ಆಗುತ್ತೆ. ಶೆಡ್ ಮತ್ತು ಇತರೆ ಐವತ್ತು ಸಾವಿರ ಅಂದಾಜು ಆಗುತ್ತೆ. ಆದಾಯ ನೋಡಿದ್ರೆ, ಈ ಮೂರು ಎಮ್ಮೆಗೆ ದಿನಕ್ಕೆ ಮೂವತ್ತು ಲೀಟರ್ ಹಾಲು ಸಿಗುತ್ತದೆ. ಲೀಟರ್ಗೆ ಎಪ್ಪತ್ತು ರೂಪಾಯಿ ಅಂದ್ರೆ ದಿನದ ಆದಾಯ ಎರಡು ಸಾವಿರದ ನೂರು ರೂಪಾಯಿ, ತಿಂಗಳ ಆದಾಯ ಅರವತ್ಮೂರು ಸಾವಿರ. ಎಲ್ಲ ಖರ್ಚು ತೆಗೆದ ಮೇಲೆ ತಿಂಗಳ ಲಾಭ ಇಪ್ಪತ್ತೈದು ಸಾವಿರರಿಂದ ನಲವತ್ತು ಸಾವಿರ ರೂಪಾಯಿ. ಹೆಚ್ಚುವರಿ ಆದಾಯ ಐಡಿಯಾಗಳು. ಸ್ನೇಹಿತರೆ, ಹಾಲು ಮಾತ್ರ ಅಲ್ಲ, ತುಪ್ಪ, ಮೊಸರು, ಬೆಣ್ಣೆ, ಎಮ್ಮೆಗೊಬ್ಬರ, ಆರ್ಗ್ಯಾನಿಕ್ ಕೃಷಿ, ಕರು ಬೆಳೆಸಿ ಮಾರಾಟ. ಒಂದೇ ಡೇರಿ, ಹಲವಾರು ಆದಾಯ ಮಾರ್ಗಗಳು. ಸರ್ಕಾರಿ ಸಹಾಯ. ಮುರ್ರಾ ಎಮ್ಮೆ ಡೇರಿ ಫಾರ್ಮಿಂಗ್. ಎರಡು ಮೂರು ಮುರ್ರಾ ಎಮ್ಮೆಗಳಿಂದ ಡೇರಿ ಪ್ರಾರಂಭಿಸೋರು ಸರ್ಕಾರಿ ಸಹಾಯ ಉಪಯೋಗಿಸ್ಕೊಂಡ್ರೆ ಹೂಡಿಕೆ ಕಡಿಮೆ ಆಗುತ್ತೆ, ರಿಸ್ಕ್ ಕೂಡ ಕಡಿಮೆ. ನಬಾರ್ಡ್ ಮತ್ತು ಪಶುಸಂಗೋಪನೆ ಇಲಾಖೆಯಿಂದ ನಬಾರ್ಡ್ ಡೇರಿ ಎಂಟರ್ಪ್ರೈಸ್ ಡೆವಲಪ್ಮೆಂಟ್ ಯೋಜನೆ. ಏನು ಸಿಗುತ್ತೆ? ಡೇರಿ ಫಾರ್ಮಿಂಗ್ಗೆ ಬ್ಯಾಂಕ್ ಲೋನ್, ಲೋನ್ ಮೇಲೆ ಸಬ್ಸಿಡಿ, ಅಂದರೆ ಹಿಂತಿರುಗಿಸದ ಹಣ. ಸಬ್ಸಿಡಿ ಎಷ್ಟು? ಸಾಮಾನ್ಯ ವರ್ಗ ಇಪ್ಪತ್ತೈದು ಪರ್ಸೆಂಟ್, ಎಸ್ಸಿ ಎಸ್ಟಿ ಮಹಿಳೆಯರು ಮೂವತ್ತ್ಮೂರು ಪಾಯಿಂಟ್ ಮೂರು ಮೂರು ಪರ್ಸೆಂಟ್. ಉದಾಹರಣೆಗೆ, ನೀವು ಮೂರು ಲಕ್ಷ ರೂಪಾಯಿ ಲೋನ್ ತೆಗೆದುಕೊಂಡ್ರೆ ಇಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಎಪ್ಪತ್ತೈದು ಸಾವಿರ. ಸ್ನೇಹಿತರೆ, ಎರಡು ಮೂರು ಮುರ್ರಾ ಎಮ್ಮೆಗಳಿಂದ ಡೇರಿ ಫಾರ್ಮಿಂಗ್ ಇದು ಕಡಿಮೆ ರಿಸ್ಕ್ ಮತ್ತು ಸ್ಥಿರ ಆದಾಯದ ಬಿಸ್ನೆಸ್. ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ನಲ್ಲಿ ಹಾಕಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಧನ್ಯವಾದಗಳು.